Hi hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ತುಮಕೂರಲ್ಲಿರೋ MG ರೋಡ್ಗೆ ಬಂದಿದ್ವಿ. ನೋಡ್ತಾ ಇರ್ಬೋದು ನೀವು, ದೇವ್ರಿಗೆ ಅಲಂಕಾರ ಮಾಡೋಕ್ಕೆ ನೋಡಿ ಯಾವ ಥರ ಇದೆ. ತುಂಬಾ ಅಲಂಕಾರಿಕ ವಸ್ತುಗಳಿದ್ವು. ನಾವು ಕೆಲವೊಂದು ಐಟಮ್ನ ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೀವಿ. ನೋಡಿ, ಎಲ್ಲಿ ನೋಡಿದ್ರೂ ಆ ಅಂಗಡಿ ಥರಲೇ ಜಾಸ್ತಿ ಇರ್ತಾರೆ ಐಟಮ್ಗಳು ತೊಗೊಳಕ್ಕೆ. ನೋಡ್ತಾ ಇರ್ಬೋದು ನೀವು. ನೋಡಿ, ಅಲ್ಲೊಂದು ಅಂಗಡಿ ಇದೆ ಆಪೋಸಿಟ್ಟು, ಅಲ್ಲೂ ಅಷ್ಟೇ ತುಂಬ ಜನ ನಿಂತಿದ್ದಾರೆ. ಹಾಗೆ ಬರ್ತಾ ಸೀಬೆಕಾಯಿ ಇತ್ತು. ನೋಡಿ ಎಷ್ಟೆಷ್ಟು ದಪ್ಪ ಇದೆ ಒಂದೊಂದು. ನಮ್ಮ ಆಂಟಿಗೆ ತುಂಬಾ ಇಷ್ಟ, ಅದರಲ್ಲೂ ಸೀಬೆಕಾಯಿ ನೋಡಿದ ತಕ್ಷಣ ನಿಂತ್ಕೊಂಡ್ಬಿಟ್ರು, ಅಲ್ಲೇ ತಗೊಂತವ್ರು ಇವಾಗ. ಹಾಗೆ ಪೂಜೆಗೂ ಇಡ್ಬೋದು ಅಂತ ಹೇಳ್ಬಿಟ್ಟು ಒಂದೇ ಸತಿ ತೊಗೊತಾ ಇದ್ದಾರೆ. ನೋಡಿ ಎಷ್ಟೆಷ್ಟು ದಪ್ಪ ಇದೆ ಒಂದೊಂದು ಸೀಬೆಕಾಯಿನೇ, ನೋಡಿದ ತಕ್ಷಣ ತಿನ್ಬೇಕಂತ ಅನಿಸುತ್ತೆ. ಈ ಕಡೆ ನೋಡ್ಬೋದು, ಬಳೆನೂ ತೊಗೊಂಡ್ವಿ. ಮತ್ತು ಇಲ್ಲಿ ಬಂದು ನೋಡಿ ಈ ಥರದ್ದು ಬೇಕಾಗಿತ್ತು ಭುಜದ ಹತ್ರ ಇಡೋಕ್ಕೆ, ಹಾಗಾಗಿ ಅದನ್ನು ತೊಗೊಳ್ಳೋಣ ಅಂತ ಬಂದ್ವಿ. ಅವ್ರ ಹಬ್ಬ ಹತ್ರ ಇರೋದಕ್ಕೆ ಹೆವಿ ಕಾಸ್ಟ್ಲಿ ಹೇಳ್ತಾ ಇರ್ತಾರೆ. ಭುಜದ ಹತ್ರ ಇಡೋ ಅಂಥ ತೋಳೇನಿದೆ ಅದನ್ನೇ ಅವರು 500 ರೂಪಾಯಿ ಹೇಳ್ತಿದ್ದಾರೆ ಜೊತೆ. ಅದು ಚಿಕ್ಕ ಸೈಜು, ದೊಡ್ಡದು ಅಲ್ಲ, ಚಿಕ್ಕ ಸೈಜು 500 ರೂಪಾಯಿ ಹೇಳಿದ್ರು. ನಾವು ಸ್ವಲ್ಪ ಬಾರ್ಗಿನ್ ಮಾಡ್ತಿದ್ವಿ, ಬಟ್ ಅವ್ರು ಕೊಡಲ್ಲ ಅಂತಿದ್ರು. ನೋಡಿ, ಅವ್ರನ್ನ ರೆಡಿ ಮಾಡೋಕ್ಕೆ ನಿಜವಾಗ್ಲೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೋಡಿ, ಇದು ಮುಖವಾಡ ಎಷ್ಟು ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಹಾಗೆ ಇದು ಕೈಗೆ ಹಾಕೋದು. ನಾನು ಹೇಳ್ದಾಗೆ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವು. ಯಾವುದೇ ಹಬ್ಬ ಬರಲಿ MG ರೋಡಲ್ಲಂತೂ ಫುಲ್ ಆಗಿರ್ತಾರೆ ಜನ. ಯಾಕಂದರೆ ಪರ್ಚೇಸಿಂಗ್ ಹಾಲ್ ಅಂತ ಇರೋದು MG ರೋಡೇ ಮೇಯ್ನಾಗಿ. ನೋಡ್ತಾ ಇರ್ಬೋದು, ಇದು ಎಷ್ಟು ಕ್ಯೂಟಾಗಿತ್ತು ಅಂದರೆ ಅದನ್ನ ನಡ್ಕೊಂಡು ಹೋಗ್ತಿದ್ರೆ ಒಂಥರ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ನಾನು ಅದಕ್ಕೆ ಕೇಳ್ತಾ ಇದ್ದೆ ಎಷ್ಟು ಏನು ಅಂತ ಹೇಳ್ಬಿಟ್ಟು. ಅವ್ರು ಹೇಳ್ತಿದ್ರು 200 150 ಕೊಡ್ತೀನಿ ಅಂತ ಹೇಳ್ತಿದ್ರು. ನೋಡ್ತಾ ಇರ್ಬೋದು ನೀವು. ಬಸ್ ಸ್ಟ್ಯಾಂಡಿಗೆ ಬಂದೆ ಈಗ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಬಸ್ ಹತ್ತಕ್ಕೆ. ನಾನಿವಾಗ ತುಮಕೂರಿಂದ ಹೋಗ್ತಾ ಇದ್ದೀನಿ ಕೆಲಸಕ್ಕೆ. ತುಮಕೂರು ಟು ದಾಬಸ್ಪೇಟೆ ಬಸ್ ಹತ್ತೋಣ ಅಂತ ಬಂದೆ. ಇವಾಗ ಅಲ್ಲೇ ಒಂದು 7:15 ಆಗಿದೆ. ಈಗ ಒಂಥರ ಚೆನ್ನಾಗಿದೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು, ನೀವೆಲ್ಲ ನೋಡಿರ್ತೀರ. ಎಲ್ಲ ಹೊಸ್ದಾಗಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ಹಾಗಾಗಿ ಬಂದವ್ರಿಗೆ ಸ್ವಲ್ಪ ಹುಡುಕಾಟ ಜಾಸ್ತಿ ಇರುತ್ತೆ, ಬಟ್ ಚೆನ್ನಾಗಿದೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ನಾನು ನೈಟು ಸ್ವಲ್ಪ ಹಾಸ್ಪಿಟ್ಲದೆಲ್ಲ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ತುಂಬ ಪೇಷಂಟ್ಸ್ ಇದ್ದರು, ನನಗೆ ಹಂಗಾಗಿ ಮಾಡೋಕ್ಕಾಗಲಿಲ್ಲ ವೀಡಿಯೋನ. ಇದು ಬೆಳಗ್ಗೆ 6:30 ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಹರಡಿದೆ ಅಂತ. ಇದು ನಮ್ಮ ಹಾಸ್ಪಿಟ್ಲಲ್ಲಿರೋ ಪಾರ್ಕಿಂಗ್ ಪ್ಲೇಸಸ್ಸು. ನೋಡಿ ಎಷ್ಟು ಚೆನ್ನಾಗಿ ಹೂವು ಹರಳಿದೆ ಅಂತ. ಮಳೆ ಬೇರೆ ಬರ್ತಾಯಿತ್ತು ಇವತ್ತು ಮಾರ್ನಿಂಗು, ಜಡಿ ಮಳೆ ಥರ ಆಗಿತ್ತು. ನೈಟು ಸ್ವಲ್ಪ ಮಳೆ ಬಂತು. ನೋಡಿ ಎಷ್ಟು ಚೆನ್ನಾಗಿದೆ ಫ್ಲವರ್ಸು.
ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ನೇಚರ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನನ್ನ ವೀಡಿಯೋದಲ್ಲಿ ನಾನು ಸ್ವಲ್ಪ ನೇಚರ್ ಬಗ್ಗೆನೇ ಜಾಸ್ತಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ. ನಾನೀಗ ಹಾಸ್ಪಿಟ್ಲ್ ಎಂಟ್ರೆನ್ಸ್ ಯಾವ ಥರ ಇದೆ ಅಂತ ಸ್ವಲ್ಪ ತೋರಿಸ್ತೀನಿ ನೋಡಿ. ಇದು ಕ್ಯಾಶುಲಿಟಿ. ಹಾಗೆ ಈ ಕಡೆ ಸೈಡು, ನನ್ನ ರೈಟ್ ಸೈಡು ಫಾರ್ಮಸಿ ಇದೆ, ಮೆಡಿಕಲ್ಲು. ಇಲ್ಲಿ ಪೇಷಂಟ್ ಅಟೆಂಡರ್, ಪೇಷಂಟ್ ವೆಯ್ಟ್ ಮಾಡೋಕ್ಕೆ ಪ್ಲೇಸಸ್ ಇದೆ. ನಮ್ಮ ಹಾಸ್ಪಿಟ್ಲ್ನ ಎಂಟ್ರೆನ್ಸ್ ಗಾರ್ಡ್ ನೋಡಿ ಇಲ್ಲಿದ್ದಾರೆ, ಕೃಷ್ಣ. ನೋಡ್ತಾ ಇರ್ಬೋದು ನೀವು. ಹಾಸ್ಪಿಟಲ್ಸಲ್ಲೂ ಎಂಟ್ರೆನ್ಸು ಗಾರ್ಡ್ ಇಟ್ಟಿರ್ತಾರೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಕೃಷ್ಣ ಇದ್ದಾರೆ. ಹಾಗೆ ನಾನು ತಂದಿರೋ ಅಂಥ ಹೂವನ್ನ ಲಕ್ಷ್ಮಿಗೆ ಇಡ್ತಾ ಇದ್ದೀನಿ ನೋಡ್ರಿ. ಒಂದು ಕೆಲಸನ ಈ ಥರ ಮಾಡೋದ್ರಿಂದ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸ್. ಎಲ್ಲರಿಗೂ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ನಾನು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಲೈಕ್ ಮಾಡಿ. Thank you for watching. Bye.